ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಇದು ಗೌರಿ ಹಬ್ಬ ಆಗಿದ್ದ ಮರುದಿನ ವ್ಲಾಗು. ನಾವು ನಾಗಪ್ಪರಿಗೆ ಹಾಲು ಹಾಕೋದು ಗೌರಿ ಹಬ್ಬ ಆದಮೇಲೆ ಹಾಕ್ತೀವಿ, ಗಣೇಶ ಹಬ್ಬದ ದಿವಸ. ನಾನು ಹಾಲು ಹಾಕಿ ಬರೋಷ್ಟೊತ್ತಿಗೆ ಅಮ್ಮ ಇಟ್ಕೊಂಡು ಸ್ವಲ್ಪ ಪೊಂಗಲ್ ಮಾಡಿಬಿಟ್ಟಿದ್ದಾಳೆ ಎಲ್ರಿಗೂ. ಯಾಕಂದರೆ ಮತ್ತೆ ಲೇಟ್ ಆಗಿಬಿಡುತ್ತೆ, ನಮ್ಮ ಮನೆಯವ್ರು ಆಫೀಸ್ಗೆ ಹೋಗ್ಬೇಕಂತ ಬೇಗ ಹೋಗಿ ನೋಡಿರಿ ಹಾಲಾದರೆ ಹಾಕ್ಕೊಂಡು ಬಂದ್ವಿ. ನಾವು ಪ್ರತಿ ವರ್ಷ ನಾಗರ ಪಂಚಮಿಗಂತೂ ಹಾಕೋದಿಲ್ಲ, ಗೌರಿ ಹಬ್ಬ ಮಾಡಿ ಮರುದಿನ ಗಣೇಶ ಹಬ್ಬದ ದಿವಸ ಹೋಗಿ ಹಾಕಿ ಬರ್ತೀವಿ. ನಾನು ಬರೋಷ್ಟೊತ್ತಕ್ಕೆ ಅಮ್ಮ ಆಲ್ರೆಡಿ ಟಿಫಿನ್ ಇಡ್ತಿದ್ದು. ಇನ್ನು ತಮ್ಮ ಅಮ್ಮ ಊರಿಗೆ ಹೋಗ್ತಾರಂತ ಸ್ವಲ್ಪ ಡಿಮಾರ್ಟ್ಗೆ ಹೋಗಿ ಬರೋಣ, ಶಾಪಿಂಗ್ ಮಾಡಬೇಕು ಕೆಲವು ಐಟಮ್ಸು ಅಂತ ಅಂದರು. ಯಾಕಂದರೆ ಡಿಮಾರ್ಟಲ್ಲಿ ಆಲ್ಮೋಸ್ಟ್ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ, ಮತ್ತು ಕೆಲವೊಂದಷ್ಟು ಇಷ್ಟು ಐಟಮ್ನು ಬೈ ಒನ್ ಗೆಟ್ ಒನ್ ಇರುತ್ತೆ, ಅದು ಒಂದು ಸ್ವಲ್ಪ ಬೆಟ್ರ್ ಆಗುತ್ತಲ್ವ. ಯಾಕಂದರೆ ನಾವಿಷ್ಟು ಸೇವಿಂಗ್ <laughs> ಮಾಡೋರಿಗೆ ಅದು ಡೆಫಿನೆಟ್ಲಿ ಬೇಕು. ಎಲ್ಲಿ ಕಮ್ಮಿ ಅಂತೀವೋ ಅಲ್ಲೇ ಹೋಗಿರ್ತೀವಿ ಆಲ್ಮೋಸ್ಟು. ನಮಗಿದು ಬಂದು ಯಲಹಂಕ ಹತ್ರ ನಿಯರ್ ಇದೆ, ಒಂದು 1.5 ಮೀಟ್ರ್ 1.5 ಕಿಲೋಮೀಟ್ರ್ ಆಗುತ್ತೆ. ಬೈಕಲ್ಲೇ ಹೋಗಿಬಿಡ್ಬೋದು. ನಾವಂತೂ 3 ಜನ ಅಂತ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ವಿ. ಇಲ್ಲಿ ನೋಡಿರಿ ಡಿಮಾರ್ಟು ತುಂಬ ದೊಡ್ಡದಿದೆ, 4-5 ಫ್ಲೋರ್ ಇದೆ, ಚೆನ್ನಾಗಿದೆ. ಇನ್ನು ಒಳಗೆ ಅಲೋ ಇಲ್ಲ ಅಲ್ಲ, ಏನು ಬ್ಯಾಗ್ಸು ಏನು ಅದಕ್ಕೆ ಲಾಕ್ ಮಾಡ್ತಾ ಇದ್ದಾರೆ. ಅವ್ರವ್ರ ಸೇಫ್ಟಿ ಅವರು ಅಲ್ವಾ, ಹಾಗಾಗಿ ಲಾಕ್ ಮಾಡ್ತಾರೆ. ನಾವು ಬಿಲ್ ಕೌಂಟ್ರ್ ಹತ್ರ ಅದನ್ನು ಕಟ್ ಮಾಡಿಸ್ಕೋಬೋದು. ಹಾಗೆ ಅಮ್ಮ ಸ್ವಲ್ಪ ಮೊಬೈಲ್ ಅದರಲ್ಲೇ ಬಿಟ್ಟಿದ್ದೆ ಬೇಕು ಅಂತ ಮತ್ತೆ ಹೋದ್ಲು. ಇನ್ನಿಲ್ಲಿ ನನ್ನ ತಮ್ಮ ಅಂತೂ ಅವನು ದಾವಣಗೆರೆಯಲ್ಲಿ ಇರ್ತಾನೆ, ಕೆಲವಿಷ್ಟು ಐಟಮ್ಮು ಮನೆಗೂ ಬೇಕು ಕುಕ್ಕಿಂಗಿಗೂ ಅಂತ ತೊಗೊಂಡಿದ್ದಾನೆ. ನಮ್ಮದಂತೂ ಎಲ್ಲ 10,000 ಬಿಲ್ಲಾಯಿತು. ಹೊರಗೆ ಬಂದು ಕ್ಯಾಬ್ ಬುಕ್ ಮಾಡೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಮಳೆ ಬರ್ತಿದೆಯಪ್ಪ ನೋಡಿರಿ ನೀವೇನೇನೆ. ಇನ್ನು ನಾವಿಲ್ಲಿ ಪಾಪ್ಕಾರ್ನ್ ತೊಗೊಳ್ಳೋಣ ಮಕ್ಕಳಿಗೆ ಅಂತ, ಮಳೆಯಲ್ಲಿ ಚೆನ್ನಾಗಿರುತ್ತೆ, ತುಂಬ ಸ್ಪೈಸಿ ಇರುತ್ತೆ ಅಂತ ಅದು ಕ್ಯಾಬ್ ಬರೋಷ್ಟೊತ್ತಕ್ಕೆ ಅದಂತೂ ತೊಗೊಂಡ್ವಿ. ಬಂದುಬಿಡ್ತದು. ಆ ಮಳೆಯಲ್ಲೇ ಪಟ ಪಟ ಅಂತ ಓಡ್ತಾ ಇದ್ದೀವಿ. ನನ್ನ ತಮ್ಮ ಒಳಗೆಲ್ಲ ಜೋಡಿಸ್ತಿದ್ದಾನೆ. ಆಲ್ಮೋಸ್ಟ್ 4-5 ಬ್ಯಾಗ್ಸ್ ಆಗಿದೆ, ಬಟ್ ಎಲ್ಲ ರೀಸನೇಬಲ್ ಸಿಕ್ಕಿದೆ. ತುಂಬ ಖುಷಿ ಆಯಿತು ನೋಡಿ. ಪಾಟ್ ಎಲ್ಲನೂ ಆಲ್ಮೋಸ್ಟ್ ಹೊರಗೆ 150 ಇದ್ದರೆ ಅಲ್ಲಿ ಓನ್ಲಿ 60-70ಗೆ ಸಿಗುತ್ತೆ. ಅಮ್ಮ ಪಾವಗಡವ್ರಿಗೂ ತೊಗೊಂಡೋಗೋಕ್ಕೆ ತೊಗೊಂಡಿದ್ದಾಳೆ. ಇನ್ನು ನಾವು ಮಳೆಯಲ್ಲೇ ನಮ್ಮ ಪರದಾಟ ನೋಡ್ರಿ, ಮಳೆಯಲ್ಲೇ ಹೋಗ್ತಿದ್ವಿ. ಯಾಕಂದರೆ ಮಕ್ಕಳನ್ನೊಂದು ಬಿಟ್ಟು ಬಂದಿದ್ದೀವಲ್ಲ, ಅದ್ರ ಸಂಬಂಧ ಪಾಪ ಭಾಳ ಹೊತ್ತಾಯಿತು. ನಮ್ಮ ಪಪ್ಪ ಇದ್ದಾರೆ ಮನೆಯಲ್ಲಿ. ಇನ್ನು ನಾವು ಮನೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ಊಟ ಗೀಟ ಎಲ್ಲ ಮಾಡೋ ಅಷ್ಟೊತ್ತಕ್ಕೆ ಈವ್ನಿಂಗ್ ಆಗಿಬಿಡ್ತು. ಇಲ್ಲಿ ಗಣಪತಿನ ಇಟ್ಟಿದ್ದಾರೆ ಅವತ್ತೇ ಅಲ್ವಾ, ಹಂಗಾಗಿ ನಾವು ಇಲ್ಲಿ ಪೂಜೆಗಂತ ಹೋಗಿದ್ವಿ. ಪೂಜೆಗೆ ಅಮ್ಮ ಅವರೆಲ್ಲರೂ ಇದ್ರಂತ ಪೂಜೆ ಮಾಡಿಸ್ತೀವಿ. ಇಲ್ಲಿ ನೋಡ್ಬೋದು ನೀವು, ಫುಲ್ ಸರ್ಕಲೆಲ್ಲ ತುಂಬ ಅಲಂಕಾರ ಮಾಡಿದ್ದಾರೆ. ತುಂಬ ಕಣ್ಣಿಗೆ ಎಷ್ಟು ನೋಡ್ಬೇಕನ್ಸುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿದೆ. ನಂಗೆ ಭಾಳ ಖುಷಿ ಆಯ್ತು. ಹಂಗಾಗಿ ಈ ವಿಡಿಯೋ ಶೂಟ್ ಮಾಡಿದ್ದೀನಿ, ನಿಮ್ಮ ಹತ್ರನೂ ಹಂಚ್ಕೋಬೇಕು ಅಂತ. ಇದು ನನಗೆ ನನ್ನ ಲೈಫಲ್ಲಿ ಈ ಥರ ನನಗೆ ಫಸ್ಟ್ ಟೈಮ್ ಇದು, ಹಂಗಾಗಿ ಭಾಳ ಖುಷಿ ಆಯಿತು. ಇನ್ನು ನಾವು ನಮ್ಮ ಮನೆಯವರು ಸ್ವಲ್ಪ ನೀರು ಬೇಕಂತ ನೀರಾಗೋತ್ತು, ನಾವಿನ್ನೂ ಫಿಲ್ಟ್ರು ಫಿಟ್ ಮಾಡಿಸಿರ್ಲಿಲ್ಲ, ಹಂಗಾಗಿ ಅವರು ನೀರು ತರಕ್ಕೆ ಹೋಗಿದ್ರು. ನಾನು ಅಮ್ಮ ಮಕ್ಕಳು ಎಲ್ಲರೂ ಹೋಗಿದ್ವಿ ನೋಡಿ.
ಮೇಲಿಂದನೇ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ತುಂಬ ತುಂಬ ಚೆನ್ನಾಗಿದೆ. ಇನ್ನು ನಾವು ಅಲ್ಲಿಂದನೂ ಪ್ರಸಾದ ತಗೊಂಡು ಬಂದ್ವಿ ಮನೆಗೆ. ನಾವು ಮನೆಗೆ ಬರೋ ಅಷ್ಟೊತ್ತಕ್ಕೆ ಏನಾಗಿದೆ ಗೊತ್ತಾ, ನಮ್ಮ ಮನೆಯವರು <laughs> ಚಾವಿ ಬೀಗ ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಾವೆಲ್ಲರೂ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀವಿ, ಯಾಕಂದರೆ ನಮ್ಮ ಮನೆಯವ್ರು ನೀರಿಗೆ ಹೋಗಿದ್ರಲ್ಲ, ಹಂಗಾಗಿ ಅವರು ಬರೋವರೆಗೂ ಈಗ ವೆಯ್ಟ್ ಮಾಡಬೇಕು. ಅಂತೂ ಇಂತೂ ಪಾಪ ಬಂದುಬಿಟ್ರು ಅವರು. ನಾವು ಇನ್ನು ಕದ ತೆಗೆದು ಒಳಗೆ ಹೋಗೋ ಅಷ್ಟೊತ್ತಿಗೆ ಅಲ್ಲಿ ನೋಡ್ರಿ, ಅಲ್ಲಿ ನೀರಿನ ಕ್ಯಾನ್ ತೊಗೊಂಡು ಬರತ್ತಾರೆ ಪಾಪ ಖುಷಿ ಕೀಲಿ ತೊಗೊಂಬರ್ತಿದ್ದಾಳೆ. ನಾವಂತೂ ಇನ್ನು ಒಳಗೆ ಹೋಗಿ ನೈಟ್ ಊಟಕ್ಕೆ ಅಲ್ಲಿ ಸ್ವಲ್ಪ ಪ್ರಸಾದ ಪಲಾವ್ ಕೊಟ್ಟಿದ್ದರು, ಆದರೂ ಒಂದು ಸ್ವಲ್ಪ ಸೈಡ್ಗಿರಲಿ ಅಂತ ನಾನೊಂದು ಸ್ವಲ್ಪ ಮಿರ್ಚಿ ಮಾಡೋಣ ಅಂದ್ಕೊಂಡೆ. ಇನ್ನು ಬಿಡುವ ತಂದಿದ್ದೆ KR ಪುರಮಿಂದ. ಅಮ್ಮಗೊಂದು ಸ್ವಲ್ಪ ಅಮ್ಮ ಕಟ್ಬಿಡು, ನಾಳೆ ಊರಿಗೆ ಹೋಗ್ತಾರೆ ಇನ್ನು ಅಂತ ಹೇಳಿದ್ದಕ್ಕೆ ಎಲ್ಲನೂ ಕಟ್ಬಿಡ್ತಾ ಇದ್ದಾರಮ್ಮ. ನಾನು ಅವರೆಲ್ಲರೂ ಅದು ಅವ್ರವ್ರ ಕೆಲಸದಲ್ಲಿದ್ದಾಗ ನಾನು ಈ ಕಡೆ ಬಂದುಬಿಟ್ಟು ಬೇಗ ಬೇಗನೆ ಮಿರ್ಚಿ ಹಿಟ್ಟು ಕಲಿಸ್ಕೊಂಬಿಟ್ಟು ಮಿರ್ಚಿ ಮಾಡ್ತಾಯಿದ್ದೀನಿ. ತುಂಬ ತುಂಬ ಚೆನ್ನಾಗಿ ಬಂದಿದೆ. ಈ ಮಳೆ ಬೇರೆ ಸಿಕ್ಕಾಪಟ್ಟೆ ಮಳೆ ಇದೆ, ಈ ಮಳೆಗೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹೇಗನ್ನಿಸುತ್ತೆ ಇದು ನಮ್ಮ ವಿಡಿಯೋ. ಈಗ ನೈಟ್ಗೂ ಬರೀ ಇದೇ ಮಾಡಿಲ್ಲ, ಅಪ್ಪಗೆ ಸ್ವಲ್ಪ ಹೋಳಿಗೆ ಸಾರಿಗೆ ಮುದ್ದೆ ಬೇಕಂತ ಪಪ್ಪು ಎಲ್ಲ ಮಾಡಿದ್ದೀನಿ. ಹೇಗೆ ಲೈಕು ಶೇರು ಕಾಮೆಂಟ್.